ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪುರಿ ಜಗನ್ನಾಥ ದೇವಾಲಯದಲ್ಲಿ ವಿಶೇಷ ಪೂಜೆ. ಸ್ನಾನ ಪೂರ್ಣಿಮೆಯ ಪ್ರಯುಕ್ತ ನಗರದ ವಿದ್ಯಾರಣ್ಯಪುರಂನಲ್ಲಿರುವ ಪುರಿ ಜಗನ್ನಾಥ ದೇವಾಲಯದಲ್ಲಿ ಪುರಿ ಜಗನ್ನಾಥ್ ಕಲ್ಚರಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಪ್ರಧಾನ ಅರ್ಚಕರಾದ ಘನಶ್ಯಾಮ್ ಪ್ರಧಾನ್ ಅವರ ನೇತೃತ್ವದಲ್ಲಿ ಜಗನ್ನಾಥ ಸ್ವಾಮಿಗೆ ಶ್ರದ್ಧಾಭಕ್ತಿಯಿಂದ ಮಜ್ಜನ ಮಾಡಿಸಲಾಯಿತು. ಬುಧವಾರ ಬೆಳಗ್ಗೆ 11 ಗಂಟೆಗೆ ಕಲಶ ಹೊತ್ತ ನೂರಾರು ಮಹಿಳೆಯರು ದೇವಾಲಯದಿಂದ ಮಂಗಳವಾದ್ಯಗಳ ಮೆರವಣಿಗೆಯ ಮೂಲಕ ಹೊರಟು ಮಡಿಕೆಗಳಲ್ಲಿ ಶುದ್ಧ ನೀರನ್ನು ಹೊತ್ತು ತಂದರು. ಅರ್ಚಕರು ಮಂಗಳವಾದ್ಯಗಳ ಸದ್ದಿನೊಂದಿಗೆ ಜಗನ್ನಾಥ ಸ್ವಾಮಿಗೆ ಸ್ನಾನ ಮಾಡಿಸಿದರು. ಈ ಸಂದರ್ಭದಲ್ಲಿ ಪುರಿ ಜಗನ್ನಾಥ್ ಕಲ್ಚರಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಪ್ರಧಾನ ಅರ್ಚಕರಾದ ಘನಶ್ಯಾಮ್ ಪ್ರಧಾನ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಬಸುದೇವ ಪ್ರಧಾನ, GM Gopalakrishna, Jaishankar, BN Eshwar ಮುಂತಾದವರು ಹಾಜರಿದ್ದರು.
ರಂಗನು ಭೂಲೋಕ ದಾಟಿದ ಹೋಗಿದಂತೆ ಪುರವಲಿ ಬಲು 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 ಹೆಜ್ಜೆಯ ನಾದ ಪಳಪಳಿರೆ ಶರಣನು ಅನುದಿನ ಶರಣು ಪಾರ್ವತಿ.
ସେ ବଡ଼ ସେଇଟା ସାଇଡ଼ରେ ରଖିଦେଇକି ଆଉ ଗୋଟେ ଗଙ୍ଗାଜଳ ମଧ୍ୟ ସେଇଠି ରଖିଦେବ।
ಮರಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಹಲವು ಆಭರಣಗಳು ಕೆಲವು ಆಗಿ ಜಾಣತನದಿ ಹಲವು ಆಹಾರಕ್ಕೂ ಸರ್ವದಾ ದೇವಿಯೇ. ಅನ್ನಪಾನಾದಿಗಳನ್ನು ಬಿಟ್ಟು ಜ್ಞಾನಿಗಳು ನಿತ್ಯ ಅನ್ನಪಾನಾದಿಗಳನ್ನು ಬಿಟ್ಟು ನಾನಾ ವಿಧದ ತಪವಿಷರು ಧ್ಯಾನಕ್ಕೆ ಸಿಲುಕದವರು ನಾನಾ ವಿಧ ದೇವಿಯೇ.
ಹೊಕ್ಕನು ಕೇರಿ ಕೇರಿ ಮನೆಗಳ, ಊರ ಹೊಕ್ಕನು ಕೇರಿ ಕೇರಿ ಮನೆಗಳ, ದಾರಿ ಕಾಣದೆ.
ಜಗನ್ನಾಥ್, ಜಯ ಜಗನ್ನಾಥ್, ಜಯ ಜಗನ್ನಾಥ್. ಇವತ್ತು ದಿನ ಶುಭ ಕಾರ್ಯ ದಿನ ನಾನು ಹೇಳೋದು ಏನು ತಪ್ಪೇನಿಲ್ಲ. ಇವತ್ತು ಪೂರ್ಣಿಮಾ ಅಂತ ಹೇಳೋದು ಏನಕ್ಕೆ ಅಂದರೆ, ಜಗನ್ನಾಥಜಿದೆ ಪ್ರತಿದಿನ ಸ್ನಾನ ಮಾಡಿಸಲ್ಲ, ಇವತ್ತಿನ ವರ್ಷಕ್ಕೆ ಒಂದು ಸತಿ ಸ್ನಾನ ಮಾಡಿಸೋದು. ಪ್ರತಿದಿನ ಸ್ನಾನ ಮಾಡಿಸ್ಮೇಲೆ ನಾವು ಏನು ಮಾಡೋದು, ಕ್ವಾರಂಟೈನ್ ಇದ್ದರೆ ಕೊರೋನಾ ಬಂದರೆ ಕ್ವಾರಂಟೈನ್ ಹೇಳಿದ್ರೆ ಆ್ಯಕ್ಚುಲಿ ಕ್ವಾರಂಟೈನ್ ಈಗ ತಂದಿರಲಿಲ್ಲ. ಕ್ವಾರಂಟೈನಿಂದ ನಮ್ಮ ಪೂರ್ವ ಜನ್ಮದಿಂದ ಪೂರ್ವದ ಇತಿಹಾಸಗಳಿಂದ ಕೊರೋನಾ ಅಂತ ಬಂದಿರೋದು. ಕ್ವಾರಂಟೈನ್ ಏನಂದರೆ ಜಗನ್ನಾಥ್ಜಿಗೆ ಸ್ನಾನ ಮಾಡಿದ ಮೇಲೆ ಚಳಿ ಜ್ವರ ಅಂತ ನಮ್ಮ ಕನ್ನಡದಲ್ಲಿ ಚಳಿ ಜ್ವರ ನೆಗಡಿ ಬರ್ತಾಯಿತ್ತಲ್ಲ, ಆವಾಗ ನಮಗೆ ಮಹಾಪ್ರಭುವಿಗೆ ಜಗನ್ನಾಥಗೆ ಕ್ವಾರಂಟೈನಲ್ಲಿ 15 ದಿನ ಅಲ್ಲಿ ಇರೋದು. ಆವಾಗ ನಮಗೆ ಕಷಾಯ ಅಂತ ಹೇಳ್ತಾರಲ್ಲ ನಾವು ಕನ್ನಡದಲ್ಲಿ, ಕಷಾಯ ಎಲ್ಲ 15 ದಿನ ಕೊಡಿಸೋದು ಅಲ್ಲಿಗೆ. 15 ದಿನ ಆಮೇಲೆ ಜಗನ್ನಾಥ್ಜಿ ಮಹಾಪ್ರಭುಗೆ ಆಮೇಲೆ ತಿರ್ಗಾ ಹೊರಗಡೆ ಕರ್ಕೊಬಂದರೆ ಅದು ನವಜೌವನ ಅಂತ ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳೋದು. ನವಜೌವನ ಅದಕ್ಕೆ ಅವತ್ತು ದಿನ ಶ್ರೀ ಗುಂಡಿಚ ಅಂದರೆ ಆಷಾಢ ಮಾಸ ಶುಕ್ಲ ಪಕ್ಷ ದ್ವಿತೀಯ ತಿಥಿಯಲ್ಲಿ ಶ್ರೀ ಗುಂಡಿಚ ಅಂತ ಆಗೋದು. ಶ್ರೀ ಗುಂಡಿಯಿಂದ ಮೊರಾಬಗು ರಥ ಮೇಲೆ ಕರೆಸಿ ನಮಗೆ ಶ್ರೀಮಂದಿರದಿಂದ, ಅದು ಶ್ರೀಮಂದಿರ ಅಂತ ಹೇಳೋದು ನಮಗೆ ಶ್ರೀಮಂದಿರ ಮೌಸಿಮ ಮಂದಿರ ಅಂತ ಹೇಳೋದು. ಆದರೆ ಮೌಸಿಮ ಮಂದಿರ ನಮ್ಮ ಹತ್ರ ಇಲ್ಲ, ಇಲ್ಲ ಲೈಬ್ರರಿ ಪಾರ್ಕ್ ಅಂದರೆ ನಾವು ಮೌಸಿಮ ಮಂದಿರ ಮಾಡ್ಕೊಂಡಿದ್ದೀನಿ. ಅದಿಲ್ಲೇ ಒಂದು ವಾರನೇ ಅಲ್ಲೇ ಭಜನೆ ಕೀರ್ತನ ಪುರಿದೆಲ್ಲ ಹೆಂಗೆ ನಡೆಯೋದು ಪೂಜಾ ವಿಧಿ ಆ ಥರ ನಾವು ಮಾಡಿಸೋದಲ್ಲಿ. ಅಲ್ಲಿಂದ ಒಂದು ವಾರ ಆಮೇಲೆ ರಿಟರ್ನ್ ಬರೋಕೆ ಅಂದರೆ ಬಾಹುಡ ಜಾತ್ರೆ ಅಂತ ಏನೋ ಹೇಳೋದು. ಅಲ್ಲಿಂದ ಅಲ್ಲಿ ಏನು ನಡೆಯೋದು ವಿಧಿ ವಿಧಾನ ಪ್ರಕಾರ ಅದೇ ಥರ ನಾವು ಇಲ್ಲೇ ಮಾಡಿಸ್ಕೊಂಡದ್ದು. ಮೈಸೂರದು ದಕ್ಷಿಣ ಭಾರತದಲ್ಲೇ ಮೈಸೂರು ರಾಜ್ಯದಲ್ಲೇ ಚಾಮುಂಡಿ ಬೆಟ್ಟ ಪದತಳೆ ವಿಶ್ವೇಶ್ವರ ನಗರಲ್ಲಿ ಇದರಲ್ಲಿ ಅಮೃತ ಸ್ಥಾಪನೆ ಆಗಿರೋದು. 4ನೇ ವರ್ಷ ಆಯಿತು ಈ ಸತಿ ರಥಯಾತ್ರೆ ನಡೆಯೋಕ್ಕೆ. ಸೊ ಚೆನ್ನಾಗಿ ನಡೀತಾ ಇತ್ತು. ಈ ಥರ ಮುಂದಕ್ಕೆ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಜಗನ್ನಾಥ್, ಜೈ ನರಗಡಿ. ಮಾತು ಮುಗಿಸ್ತಿದ್ದೀನಿ. ವಾಸುದೇವ್ ಪ್ರಧಾನ್.
ಜೈ ಜಗನ್ನಾಥ ಸ್ವಾಮಿ ನಯನಪಥಗಾಮಿ ಭವತ್ಮೆ ಜೈ ಜಗನ್ನಾಥ್. ಇದು ಇವತ್ತು ಸ್ನಾನ ಪೂರ್ಣಿಮಾ. ಇದು ಏನಕ್ಕೆ ಜಗನ್ನಾಥಕ್ಕೆ 108ಕ್ಕೆ ನೀರಿಗೆ ಸ್ನಾನ ಮಾಡ್ತಾರೆ. ಇದು ಎಲ್ಲ ಎಲ್ಲಿ ಪ್ರತಿ ವರ್ಷ ಇದು ಪೂರ್ಣಿಮೆ ದಿನ ಸ್ನಾನ ಮಾಡ್ತಾರೆ. ಅದು ಜಗನ್ನಾಥ ಆಮೇಲೆ ಕ್ವಾರಂಟೈನ್ಗೆ ಹೋಗುತ್ತೆ 15 ಡೇಸ್. ಆಮೇಲೆ ದೇವರಿಗೆ ರಥಯಾತ್ರೆ ಆಗುತ್ತೆ. ರಥಯಾತ್ರೆ ಎಲ್ಲರೂ ಎಲ್ಲರಕ್ಕೆ ಜನಗಳಿಗೆ ದರ್ಶನ ಒಂದು ರಥಜಾತ್ರೆಗೆ ಕೊಡ್ತಾರೆ, ಅಷ್ಟೇ ಸಾಕು.
ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀರಿ?
ನಾ ಇದು ಜಗನ್ನಾಥ ರೀತಿ ಆಚರಣೆ ಮಾಡ್ತೀನಿ. ಜಗನ್ನಾಥ ಫೋಟೋ ಇದೆ, ಪೂಜೆ ಮಾಡ್ತೀನಿ. ಎಲ್ಲರೂ ಏನು ಅಲ್ಲಿ ನಡೀತಾರೆ, ಪುರಿ ಜಗನ್ನಾಥ ಟೆಂಪಲ್ಗೆ ಏನು ನಡೀತಾರೆ, ಇಲ್ಲಿ ಎಲ್ಲರೂ ನಡೀತಾರೆ, ಹಂಗೆ ಥರ ಇದು ನಡೀತಾರೆ.
ನಿಮ್ಮ ಜವಾಬ್ದಾರಿ, ನಿಮ್ಮ ಪಾತ್ರ ಏನು, ಮಹಿಳೆಯರ ಪಾತ್ರ ಏನು?
ಆಮೇಲೆ ಎಲ್ಲರೂ ಸೇವೆಗಳು ಮಾಡ್ತಾರೆ. ಜಗನ್ನಾಥಕ್ಕೆ ಏನೋ ಅಡುಗೆಗಳು ಮಾಡಬೇಕು, ಅದು ಊದೋದು ಏನೋ ಮಾಡಬೇಕು, ಆಮೇಲೆ ಎಲ್ಲರೂ ಮಾಡ್ತಾರೆ.
ಏನೇನೆಲ್ಲ ತಿಂಡಿಗಳು ಮಾಡ್ತೀರಾ?
ತಿಂಡಿಗಳು ಇಲ್ಲಿ ಏನೋ ಇದೆ, ಪ್ರಸಾದಗಳು ನೀಡ್ತಾರೆ, ಇದು ಪಾಯಸ, ಆಮೇಲೆ ಖಿಚಡಿ, ಆಮೇಲೆ ಏನೋ ನೀಡ್ತಾರೆ, ಅದು ಮಾಡ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸ್ವಾಗತಿಕಾ ಪಂಡ.
आज हमारे उड़ीसा का सबसे बड़ा रिचुअल्स है जगन्नाथ जी की आज स्नान यात्रा करते हैं। उसमें साल में एक बार जगन्नाथ जी का बाथ रिचुअल्स होता है। उसमें 108 जल से उन 108 पॉट में लेके बहुत जगह, बहुत सारे तीर्थ जगह के जल लाके उनको स्नान करवाते हैं। वो हर दिन मंदिर के अंदर रहते हैं। आज एक दिन वो बाहर आके उधर उनका स्नान किया जाता है और सारे भक्तजन उनको देखते हैं और उनका आशीर्वाद लेते हैं। और उसके बाद वो इतने जल से स्नान करने के बाद ऑब्वियस सी बात है वो उनको फीवर आ जाता है और वो क्वारंटाइन हो जाते हैं। और उनके सेवा के लिए हम 15 दिन उनको आइसोलेशन में रखते हैं। उसमें उनको जैसे नॉर्मल ह्यूमंस को जैसे फीवर होता है, हम जैसे उनका टेक केयर करते हैं, और इस टाइप के उनका ही भी टेक केयर किया जाता है। उनको काढ़ा दिया जाता है, फीवर में जैसे उनको ट्रीट करते हैं नॉर्मल पर्सन को, उनका भी ऐसे केयर किया जाता है। और सबके केयर से वो ठीक होके 15 दिन बाद फिर वो बाहर आके मंदिर आते हैं और उस दिन उनका रथ यात्रा होता है। वो पूरे वर्ल्ड वाइज वो फेमस है रथ यात्रा। उस दिन उनका रथ यात्रा होता है, वो सब लोगों को साथ वो यात्रा करते हैं। उस दिन वो अपनी मौसी के घर, मीन्स आंटी के घर जाते हैं। उस दिन सब लोग उनको लेके जाते हैं और उस दिन उधर वो रहते हैं। फिर वो आते हैं अपने घर, फिर वापस लेके आते हैं उनको। उसको हम फिर बाहुड़ा यात्रा बोलते हैं। आके फिर वो अपने मंदिर में बैठ के फिर नॉर्मल उनका लाइफ चलता है। और वो हमें हाँ, सेम चीज़, सेम रिचुअल्स हर जगह होता है।
इधर भी वैसा करता है?
जैसे पुरी जगन्नाथ धाम में होता है, उसको भी हम जहाँ जहाँ पे जगन्नाथ जी का टेम्पल है, सेम चीज़ हम फॉलो करते हैं। तो हाँ, 108 तीर्थ जगह का पानी लाके 108 पॉट में उनका पानी, उनको स्नान करवाते हैं।
108 वो पार्ट में वही?
तो उसमें बहुत ज़्यादा कोल्ड कफ होके उनको फीवर हो जाता है। मेरा नाम सुभ्रालिपि पंडा है। हाँ जी, गांव ओडिशा, बलांगीर डिस्ट्रिक्ट।
जय जगन्नाथ। जगन्नाथ स्वामी नयन पथगामी भवतु मे। आज पूर्णिमा, ये जो पूर्णिमा है ना पंचांग में, इसको हम लोग उड़ीसा में स्नान पूर्णिमा कहते हैं। क्यों बोलने से जगन्नाथ जी का वर्ष को एक बार स्नान करते हैं और वो आज का दिन में, तो ये होता है स्नान पूर्णिमा। आज हम लोग इधर भी जगन्नाथ जी का स्नान कराएंगे। जगन्नाथ जी हर दिन स्नान नहीं करते क्योंकि उनका जो विग्रह है वो लकड़ी में बना हुआ है, हर दिन करने से वो खराब हो जाएगा, उसका रंग और उसका सब। इसीलिए यही एक दिन है, उस दिन हम लोग हर जगह जगन्नाथ जी का स्नान कराते हैं। आज जगन्नाथ जी का स्नान इधर ही होगा। हम लोग अभी थोड़ा देर बाद जगन्नाथ जी का लेके उधर सामने में बैठाएंगे, बाहर में ओपन में, जो सब लोग देखेंगे। ये जगन्नाथ जी का ये भी इंटरेस्ट है, इच्छा है कि हम जब स्नान करेंगे सब लोग मेरा दर्शन करेंगे, तो आज हम लोग उधर ही करेंगे। स्नान का बाद <clears throat> Jagannath ji को ठंडी लग जाता है, बुखार आ जाता है, तो उसके लिए वो क्वारंटाइन को चला जाते हैं, आइसोलेशन को।
कितना दिन?
15 दिन। वो जैसे कि अभी हम लोग कोरोना आया और हम लोग को क्वारंटाइन का नाम सुने, लेकिन जगन्नाथ जी 1000 साल से ये पद्धति रख के बैठे हैं अपना ऊपर लागू करके। जब ठंडा हो गया भक्त लोग आएंगे, देखेंगे, उनको भी ठंडा हो जाएगा, वो ठीक नहीं होता है। इसलिए 15 दिन जगन्नाथ जी आइसोलेशन को जाएंगे। वो 15 दिन अंधेरा डार्क रूम में सिर्फ कषाय पी पी के कटाएंगे, बिताएंगे। और 15 दिन का बाद जब आगे आएंगे बिल्कुल डायनामिक, एनर्जेटिक, शाइनिंग शाइनिंग होके, उसको हम लोग बोलते हैं नवयौवन दर्शन, मीन्स न्यू विगरस यूथफुलनेस दर्शन। ओके, उसका बाद इमीडिएटली जगन्नाथ जी रथ में बैठ के चलेंगे सबको <coughs> दर्शन करने के लिए, क्योंकि 15 दिन वो जो मिस किए थे भक्त लोगों को, और जो लोग हमारा जो हिंदू सिस्टम में है, कुछ धर्म का लोग मंदिर को हम लोग छोड़ते नहीं, उनको भी दर्शन देंगे रास्ते पे, वो जाएंगे। हमारा इधर भी जगन्नाथ जी का रथ यात्रा 27 जून को होगा। 27 जून से 5 जुलाई तक उधर जो लाइब्रेरी पार्क है उधर ही हम लोग 4 साल से वही बैठाते हैं। जगन्नाथ जी वहीं बैठेंगे, वहीं पूजा, पब्लिक दर्शन, प्रसाद, पूजा और कल्चरल एक्टिविटीज वहीं पर चलेगा। और 5 जून को फिर वापस आएंगे, जिसको हम बोलते हैं बावड़ा यात्रा। वो सब हम लोग आगे करते रहेंगे। ये चौथा वर्ष है मैसूर में हम लोग कर रहे हैं, इसीलिए सब डिवोटी भक्त लोग को रिक्वेस्ट है, जितना ज़्यादा आएंगे इतना हमको भी अच्छा लगेगा, जगन्नाथ जी को भी अच्छा लगेगा। और बहुत खुशी लगा आप लोग से मिलकर बात करके। जय जगन्नाथ, God bless you all. जय जगन्नाथ। कन्नड़।
ಅಲ್ಲಿ ನೋಡಿ.
ಮಾತಾಡಿ
ಜಗನ್ನಾಥ ಸ್ವಾಮಿ ನಯನ ಪಥಗಾಮಿ ಭವತ್ ಮೇ ನೀಲಾಚಲ ನಿವಾಸಾಯ ನಿತ್ಯಾಯ ಪರಮಾತ್ಮನೆ ಬಲಭದ್ರ ಸುಭದ್ರಾಭ್ಯಾಂ ಜಗನ್ನಾಥಾಯ ತೇ ನಮಃ. ಜೈ ಜಗನ್ನಾಥ್. ಈ ಜಗನ್ನಾಥ ಸ್ವಾಮಿ ಪವಿತ್ರ ಮಂದಿರ ಸುಮಾರು 2020ರಲ್ಲಿ ಪ್ರತಿಷ್ಠಾಪನೆಗೊಂಡು ಅಸಂಖ್ಯಾತ ಭಕ್ತಾದಿಗಳಿಗೆ ಭಗವಂತ ಎಲ್ಲ ರೀತಿಯ ಪವಾಡ ಪ್ರೇರೇಪಣೆ ಮಾಡಿ ಭಕ್ತಾದಿಗಳಿಗೆಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ. ಅದರಿಂದ ಜನಗಳಿಗೂ ಸಾಕಷ್ಟು ಪರಿಣಿತರಿಂದ ಪ್ರಸಿದ್ಧಿಯಾಗಿದೆ. ಇಂದಿನ ಪ್ರಸಿದ್ಧಿ ದಿನ ಪೂರ್ಣಿಮೆ. ಈ ಪೂರ್ಣಿಮೆ ದಿವಸ ಜಗನ್ನಾಥ ಸ್ವಾಮಿ ಸ್ನಾನ ಮಾಡಿಸಿ ಮತ್ತೆ ವಾಪಸ್ಸು ಕ್ವಾರಂಟೈನಲ್ಲಿ ಬರ್ತಾರೆ. ಬಂದ ಮೇಲೆ ರಥಯಾತ್ರೆ ಸಾಗಣೆ ಮಾಡಿದ್ಮೇಲೆ ಪಬ್ಲಿಕ್ಕಿಗೆ ಭಗವಂತ ದರ್ಶನ ಕೊಟ್ಟು ಅಲ್ಲಿಂದ ಮತ್ತೆ ಬಹುಡಾ ಜಾತ್ರೆ ಮುಖಾಂತರ ಮತ್ತೆ ಅವರ ಮೂಲ ಸ್ಥಾನಕ್ಕೆ ಬಂದು ಸೇರ್ತಾರೆ. ಸೇರಿದಾಗ ಅಸಂಖ್ಯಾತ ಭಕ್ತಾದಿಗಳು ಎಲ್ಲರಿಗೂ ಭಗವಂತ ಅನುಗ್ರಹ ಕೊಟ್ಟು ಎಲ್ಲ ಒಳ್ಳೇದು ಮಾಡ್ತಾನೆ. ಅದಕ್ಕೋಸ್ಕರ ನಾವು ಮಾಧ್ಯಮಕ್ಕೆ ತಿಳಿಸೋದು ಏನಂತಂದರೆ, ತಾವು ಹೆಚ್ಚಿಗೆ ಬಿತ್ತರಿಸಿ ಭಗವಂತನಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಭಕ್ತಾದಿಗಳಿಗೆ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ದಿನದ ವಿಶೇಷ ಏನು ಸರ್? ಇದೇ ದಿನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್?
ಇದು ಪೂರ್ವ ಸಿದ್ಧತೆ. ಅಂದರೆ ಅಲ್ಲಿ ಏನು ನಡೆಯುತ್ತೆ ಮೂಲ ಸ್ಥಾನದಲ್ಲಿ, ಅದು ಪೂರ್ಣಿಮೆ ದಿವಸನೇ ಮಾಡಬೇಕು ಅಂತಾರೆ, ಅದು ಸಿದ್ಧತೆ ಆಗಿರೋದು.
ಅಲ್ಲ, ಪ್ರತಿ ತಿಂಗಳು ಪೂರ್ಣಿಮೆ ಬರ್ತದೆ,
ಇಲ್ಲ ಇಲ್ಲ ಇಲ್ಲ, ವರ್ಷಕ್ಕೊಂದ್ಸಾರಿ.
ಈ ಪೂರ್ಣಿಮಾ ಇದು ಏನು
ಯಾವುದು? ಸ್ನಾನ ಪೂರ್ಣಿಮಾ ಅಂತ ಹೇಳೋದು
ಇದು ಸ್ನಾನ ಪೂರ್ಣಿಮಾ ಅಂತ.
ಸ್ನಾನ ಪೂರ್ಣಿಮಾ ये आषाढ़
ಆಷಾಢ ಮಾಸ
ಆಷಾಢ
पूर्णिमा है ना,
ಶುಕ್ಲ ಪಕ್ಷ ಪೂರ್ಣಿಮಾ ದಿನನ ಸ್ನಾನ ಮಾಡೋದು
ಮಾಸದಲ್ಲಿ ಈ ವಿಶೇಷ ಪೂರ್ಣಿಮಾದಲ್ಲಿ ಭಗವಂತನಿಗೆ ಸ್ನಾನ ಮಾಡಿಸಿ ಅವರು ಕ್ವಾರಂಟೈನ್ಗೆ ನಾವು ಹೋಗ್ತಾರೆ.
ये आषाढ़ पूर्णिमा को होता है।
ಹೋದಾಗ ಕ್ವಾರಂಟೈನ್ 9 ದಿವಸ ಮುಗಿದ ಮೇಲೆ ಹೊರಗಡೆ ಬಂದು ರಥಯಾತ್ರೆ ರೆಡಿ ಆಗ್ತಾರೆ.
ಯಾವ ಉದ್ದೇಶಕ್ಕೆ ಕ್ವಾರಂಟೈನ್ಗೆ ಹೋಗೋದು?
ಈಗ
ಇವತ್ತನೇ
ಇವತ್ತು
ಇವತ್ತು ಆ ಭಗವಂತನ ಜ್ವರ ಬಂದ್ಬಿಡುತ್ತೆ.
ಯಾವ ಉದ್ದೇಶಕ್ಕೆ ಹೋಗೋದು ಕ್ವಾರಂಟೈನ್ಗೆ?
ಸ್ನಾನ ಮಾಡಿದ್ಮೇಲೆ ಭಗವಂತ ಜ್ವರ ಬಂದ್ಬಿಡುತ್ತೆ. ಅದನ್ನು ತಾಮಸಗೊಳ್ಳಲಿಕ್ಕೆ ಭಗವಂತ ಎಲ್ಲ ಶಕ್ತಿಗಳನ್ನು ಪಡ್ಕೊಳ್ಳಿಕ್ಕೋಸ್ಕರ ಕ್ವಾರಂಟೈನ್ಗೆ ಹೋಗಿ 9 ದಿವಸದ ನಂತರ ಅವರು ಹೊರಗಡೆ ಬಂದು ದರ್ಶನ ಕೊಟ್ಟು ರಥಯಾತ್ರೆ ರೆಡಿ ಆಗ್ತದೆ 15 ದಿವಸಕ್ಕೆ.
15 ದಿನ, 15 ದಿನ
ಇದೇ ರೀತಿ ಅಲ್ಲೂ ನಡೆಯುತ್ತದ?
ಓ, ಅಲ್ಲಿ ಏನು ನಡೀತೆ, ಇಲ್ಲೇ ನಡೆಯುತ್ತೆ.
ಅದು ಇವತ್ತು ಇದೆಯಾ?
ಇವತ್ತು ನಡೀತಾ ಇದೆ, ಈಗ ನಡೀತಾ ಇದೆ. ಅದರಲ್ಲಿ ಸಮುದ್ರ ಇದೆ, ಸಮುದ್ರ ಇಲ್ಲ. ಆದರೂ ಇಲ್ಲಿ ಎಲ್ಲ ಸ್ವಚ್ಛವಾಗಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ ಭಕ್ತಾದಿಗಳಿಗೆ. ಅದಕ್ಕೋಸ್ಕರ
ಅಲ್ಲಿ ಬಾವುಟ ಕಟ್ತಾರಲ್ಲ, ಆ ಥರ ಇಲ್ಲೂ ಏನಾರು ಅದು ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲೂ ಕಟ್ತಾ ಇದ್ದೀವಿ. ಹೌದೌದು, ಇಲ್ಲೂ ಕಟ್ತಾ ಇದ್ದೀವಿ.
ಅದೇ ಡೈಲಿ ಕಟ್ಟೋದು ವಿಚಾರ.
ಡೈಲಿ ಇಲ್ಲ,
ಕಟ್ಟಿಲ್ಲ.
ಡೈಲಿ ಕಟ್ಟೋದು.
ಆದಷ್ಟು ವ್ಯವಸ್ಥೆ ಮಾಡಿ ಎಲ್ಲ ಎಲ್ಲ ಒಂದೇ ಸರಿ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು 5 ವರ್ಷ ಆಯಿತು. ಪ್ರಥಮವಾಗಿ ಎಲ್ಲ ಎಲ್ಲ ರಾಜರು ಮಹಾರಾಜರು ಬಂದರು, ರಾಜಕೀಯದವ್ರು ಬಂದರು, VIPಗಳು ಬಂದರು. ಆದರೆ ಹೆಚ್ಚಾಗಿ ನಮ್ಮ ಸಹಕಾರ, ಇವರು ನಮ್ಮ ಪ್ರಧಾನ್ಜಿಯವರು is the trustee, ಅವರ ಒಂದು ಸಹಕಾರದಿಂದ ಈ ಭಗವಂತ ಮೈಸೂರಿನಲ್ಲಿ ನೆಲೆಗೊಂಡು ಎಲ್ಲರೂ ದರ್ಶನ ಕೊಡ್ತಿರೋದು ವಿಶೇಷ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲಕೃಷ್ಣ, ಕಾರ್ಯಕರ್ತರು.